Hello friends, welcome back to my channel. So ಇವತ್ತು ಗೌರಿ ಗಣೇಶ ಹಬ್ಬ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಹಬ್ಬ ಯಾವಾಗಲೂ ರಂಗೋಲಿಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಒಂದು ಸಣ್ಣದಾಗಿ ರಂಗೋಲಿಯನ್ನು ಬಿಡಿಸಿದ್ದೀನಿ. ಅದಾದಮೇಲೆ ಈಗ ಕಿಚನಿಗೆ ಬಂದು ನಾನು ನೈವೇದ್ಯನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಮೋದಕ ಮಾಡ್ತೀನಿ. ನಾನು ಅಕ್ಕಿ ಹಿಟ್ಟಿಂದ ಮೋದಕ ಮಾಡ್ತೀನಿ. ಈ ವರ್ಷ ನಾನು ಇಪ್ಪತ್ತೊಂದು ಮೋದಕ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದರ ರೆಸಿಪಿಯನ್ನು ನಾನು ತಿಳಿಸ್ತೀನಿ. ನಾನು ಇದಕ್ಕೆ ಸಾಬುದಾನ ಏನು ಸಿಗತ್ತೆ, ಸಣ್ಣ ಸಾಬುದಾನ ಆದರೂ ಪರವಾಗಿಲ್ಲ, ದೊಡ್ಡದಾದರೂ ಪರವಾಗಿಲ್ಲ. ನನ್ನ ಹತ್ರ ಸಣ್ಣ ಸಾಬುದಾನ ಇತ್ತು, ಅದನ್ನು ಒಂದು ಎರಡು ಸ್ಪೂನನ್ನು ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸಾಬುದಾನ ಆ್ಯಡ್ ಮಾಡಿದ್ರೆ ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಈಗ ಒಂದು ಪಾತ್ರೆಯಲ್ಲಿ ನೀರನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ಅಕ್ಕಿ ಹಿಟ್ಟನ್ನು ನಾವು ಬೇಯಿಸ್ಕೋಬೇಕಾಗತ್ತೆ. ಹೇಗೆ ನಾವು ರೊಟ್ಟಿ ಮಾಡುವಾಗ ಹೇಗೆ ಬೇಯಿಸ್ ಬೇಯಿಸ್ಕೋತೀವೋ ಆ ಆ ಹದಕ್ಕೆ ಆ ಸಾಫ್ಟ್ನೆಸ್ ಅಷ್ಟು ಗಟ್ಟಿಯಾಗಿ ಮತ್ತು ಸಾಫ್ಟಾಗಿ ನಾವು ಮಾಡಬೇಕಾಗತ್ತೆ. ಸೊ ಅದಕ್ಕೆ ನಾನು ಸ್ವಲ್ಪ ನೀರು ಮತ್ತು ಅದಕ್ಕೆ ಸ್ವಲ್ಪ ಉಪ್ಪನ್ನು ಬೆರೆಸಿ ಇದನ್ನು ಈಗ ನಾನು ಕುದಿಸ್ ಈ ನೀರಿಗೆ ನಾನು ಒಂದು ಸ್ಪೂನಷ್ಟು ಹಾಲನ್ನು ಹಾಕ್ತಾಯಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಬರುತ್ತೆ ಅಂತ. ಈಗ ನೀರು ಕುದ್ದಾಗಿದೆ, ಅದಕ್ಕೆ ಅಕ್ಕಿ ಹಿಟ್ಟನ್ನು ಬೆರೆಸ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ಬಟ್ಲಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡು ಈಗ ಇದು ಚೆನ್ನಾಗಿ ಕುದಿಬೇಕು. ಒಂದು ಪ್ಲೇಟ್ ಮುಚ್ಚಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಸೊ ಗಟ್ಟಿ ಆಗುತ್ತೆ ಹಿಟ್ಟು, ಅಲ್ಲಿವರೆಗೂ ಇದನ್ನು ಕುದಿ ಮಧ್ಯೆ ಮಧ್ಯೆ ಚೆಕ್ ಮಾಡ್ತಾ ಇದ್ದೆ ತಳ ಹಿಡಿಬಾರ್ದು ಅಂತ. ಸ್ವಲ್ಪ ತಳ ಹಿಡಿದ್ರೆ ಮತ್ತೆ ಕಷ್ಟ ಬಿಡಿಸೋದಕ್ಕೆ, ಹಾಗಾಗಿ ಮತ್ತು ಗಂಟು ಕೂಡ ಆಗಬಾರ್ದಂತ ಈ ಥರ ಮಧ್ಯೆ ಮಧ್ಯೆ ನಾವು ಇದನ್ನು ತಿರುಗಿಸ್ತಾ ಇರಬೇಕು. ಸೊ ಹಾಗಾಗಿ ಗಂಟು ಲಂಪ್ಸ್ ಏನಾದರೂ ಆದರೆ ಸೊ ಅದನ್ನು ಬಿಡಿಸ್ಕೊಳ್ಬೇಕು. ಸೊ ಪೂರ್ತಿಯಾಗಿ ಒಂದು ಉಂಡೆ ಥರ ಆಗುತ್ತೆ ಎಲ್ಲನೂ ಇದು ಏನು ಮಿಕ್ಸ್ ಮಾಡಿದ್ರೆ. ಸೊ ಅಂದರೆ ಒಂದು ರೀತಿಯಲ್ಲಿ ಉಂಡೆ ಥರ ಬರುತ್ತೆ. ಅಲ್ಲಿವರೆಗೂ ಇದನ್ನು ಬಾಯ್ಲ್ ಮಾಡಬೇಕಾಗತ್ತೆ. ಈಗ ಇದು ಆಗಿದೆ. ಈಗ ಇದನ್ನು ಗ್ಯಾಸ್ ಆಫ್ ಮಾಡಿದ್ದೀನಿ. ಹಿಟ್ಟು ತಣ್ಣಗಾದಮೇಲೆ ನಾದ್ಕೊಳ್ಬೇಕು. ಸ್ವಲ್ಪ ನೀರನ್ನು ಹಚ್ಚಿ ಅದನ್ನು ನಾದ್ಕೊಳ್ಬೇಕಾಗತ್ತೆ. ಅಮ್ಮ ಅದನ್ನು ಮಾಡ್ತಿದ್ದಾರೆ. ಅದನ್ನು ಹೇಗೆ ನಾವು ರೊಟ್ಟಿ ಹದಕ್ಕೆ ಹೇಗೆ ನಾದ್ಕೊಳ್ತೀವೋ ನೀರು ಹಚ್ಚಿ ಅದೇ ರೀತಿಯಾಗಿ. ಸೊ ಈಗ ಹೂರ್ಣಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ಕಡಾಯಲ್ಲಿ ತುಪ್ಪನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ತುಪ್ಪನೇ ಬೇಕು. ಸೊ ತುಪ್ಪನೇ ಆದಷ್ಟು ಬಳಸಿ. ಸೊ ತುಪ್ಪ ಹಾಕಿ ಅದಕ್ಕೆ ನಾನೀಗ ಡ್ರೈ ಫ್ರೂಟ್ ಅಂತಂದರೆ ಕ್ಯಾಶ್ಯೂ ಕ್ಯಾಶ್ಯೂ ನಟ್ಸ್ ಏನಿರುತ್ತೆ ಒಂದು ಐದರಿಂದ ಆರು ಕ್ಯಾಶ್ಯೂ ನಟ್ಸನ್ನು ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದರಲ್ಲಿ ಹಾಕೊಂಡು ಈಗ ಕ್ಯಾಶ್ಯೂಸ್ ಫ್ರೈ ಆಗಿದೆ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡಬೇಕು. ಅದಾದಮೇಲೆ ನಾನು ಇಲ್ಲಿ ಇದಕ್ಕೆ ಬೆಲ್ಲನ ಸೇರಿಸಿದ್ದೀನಿ. ಬೆಲ್ಲ ಕರಸ್ಕೋಬೇಕಾಗತ್ತೆ. ನಾನು ಕಾಯಿ ತುರಿಯನ್ನು ಒಂದೂವರೆ ಬಟ್ಲಷ್ಟು ಕಾಯಿ ತುರಿಯನ್ನು ತೊಗೊಂಡಿದ್ದೆ. ಅದಕ್ಕೆ ಒಂದು ಬಟ್ಲಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ಸ್ವೀಟ್ ಕಡಿಮೆ ಬೇಕು ಅನ್ನೋರಿಗೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೋದು. ಸೊ ಈಗ ಬೆಲ್ಲ ಕರ್ಗೋರ್ಗು ಕರಗುತ್ತೆ. ಸೊ ಕರ್ಗೋವರೆಗೂ ಇದನ್ನು ಈ ಥರ ನಾವು ತಿರುಗಿಸ್ತಾ ಇರಬೇಕು.
ಸೊ ಪೂರ್ತಿಯಾಗಿ ಬೆಲ್ಲ ಕರಗಿದ ಮೇಲೆ ಈಗ ಇದಕ್ಕೆ ನಾನು ಇದು ಏನು ಕಾಯಿ ತುರಿ ಇದೆ ಅದನ್ನು ಇದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಚೆನ್ನಾಗಿ ಎರಡು ಕೂಡಬೇಕು. ಮತ್ತು ಅದರಲ್ಲಿರುವ ಏನು ನೀರಿನ ಅಂಶ ಹೋಗೋವರೆಗೂ ಇದೇ ರೀತಿಯಾಗಿ ಫ್ರೈ ಮಾಡಬೇಕು. ಈಗ ಇದಕ್ಕೆ ನಾನು ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಬೆರೆಸ್ತಾ ಇದ್ದೀನಿ. ಯಾವುದೇ ಸಿಹಿ ಪದಾರ್ಥ ಮಾಡುವಾಗ ಉಪ್ಪನ್ನು ಬೆರೆಸಬೇಕು, ಒಂದು ಚಿಟಿಕೆ ಅಷ್ಟೇ ಬೆರೆಸಬೇಕು. ಜಾಸ್ತಿ ಬೆರೆಸಿದ್ರೆ ಉಪ್ಪು ಉಪ್ಪಂತ ಒಂಥರ ಬೇರೆ ಟೇಸ್ಟ್ ಬರುತ್ತೆ. ಆದರೆ ಸ್ವೀಟ್ ಮಾಡುವಾಗ ಅದ್ರ ಒಂದು ಟೇಸ್ಟ್ ಬ್ಯಾಲೆನ್ಸ್ ಆಗಬೇಕು ಅಂತಂದರೆ ಒಂದು ಚಿಟಿಕೆಯಷ್ಟು, ಜಸ್ಟ್ ಒಂದು ಚಿಟಿಕೆ, ಒಂದು ಪಿಂಚ್ ಏನಂತೀವಿ ಅದಷ್ಟೇ ಉಪ್ಪನ್ನು ಬೆರೆಸಿದ್ರೆ ಸ್ವೀಟ್ ಅಂದರೆ ಈ ಟೇಸ್ಟ್ ಏನಿರುತ್ತೆ ಡಿಶ್, ಸ್ವೀಟ್ ಡಿಶದ್ದು ಅದು ಎನ್ಹ್ಯಾನ್ಸ್ ಆಗುತ್ತೆ. ಸೊ ಹಾಗಾಗಿ ನಾನು ಯಾವುದೇ ಸ್ವೀಟ್ ಡಿಶ್ ಮಾಡುವಾಗ ಒಂದು ಚಿಟಿಕೆ ಇದಕ್ಕೆ ಅರ್ಧ ಸ್ಪೂನಷ್ಟು ಇಲಾಚಿ ಪೌಡ್ರ್ ಅಂದರೆ ಏಲಕ್ಕಿ ಪೌಡ್ರ್ ಏನು ಬರುತ್ತೆ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಈಗ ನೋಡಿ ಇದನ್ನು ಹಾಗೆಯೇ ನಾನು ಫ್ರೈ ಮಾಡ್ತಾಯಿದ್ದೀನಿ. ಇದು ಡ್ರೈ ಡ್ರೈ ಅನಿಸ್ತಾ ಇದೆಯಲ್ಲ, ಸೊ ಇದು ಆಗಿದೆ ಅಂತ ಅರ್ಥ. ಅದರಲ್ಲಿರೋ ನೀರಿನ ಅಂಶ ಅಥವಾ ಎಣ್ಣೆ ಅಂಶ ಏನಿರುತ್ತೆ ಅದೆಲ್ಲ ಹೋಗಿ ಈ ಥರ ಡ್ರೈ ಅನ್ನಿಸ್ಬೇಕು. ಯಾಕಂದರೆ ಹೂರಣ ನಾವು ಹಾಕಿದಾಗ ಯಾವುದೇ ರೀತಿ ಅದರದ್ದು ಲಿಕ್ವಿಡ್ ಏನು ಬರುತ್ತೆ ಹೊರಗಡೆ ಬರುತ್ತೆ ಸ್ಟೀಮ್ ಮಾಡಿದಾಗ. ಹಾಗಾಗಿ ಪೂರ್ತಿಯಾಗಿ ಡ್ರೈ ಮಾ ಡ್ರೈ ಆಗುವವರೆಗೂ ಇದನ್ನು ಹೀಗೇ ಫ್ರೈ ಮಾಡಬೇಕು, ಚೆನ್ನಾಗಿ ಫ್ಲೇವರ್ ಬರುತ್ತೆ. ಗ್ಯಾಸ್ ಆಫ್ ಮಾಡಿದ್ದೀನಿ. ಈಗ ಇದಕ್ಕೆ ನೋಡಿ ಅಕ್ಕಿ ಹಿಟ್ಟು ಕೂಡ ಈ ಥರ ನಾನು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ನಾದ್ಕೊಂಡು ಆದಮೇಲೆ ಈಗ ನನ್ನ ಹತ್ರ ಇದು ಮೌಲ್ಡ್ ಇದೆ, ಇದು ಮೋದಕ್ ಮಾಡುವಂಥದ್ದು ಸಿಗತ್ತೆ ಮೌಲ್ಡ್. ಸೊ ಅದರಲ್ಲಿ ನಾನು ಈಗ ಅಕ್ಕಿ ಹಿಟ್ಟನ್ನು ಅದಕ್ಕೆ ಸ್ವಲ್ಪ ತುಪ್ಪನ ಸವರಿ ಅಕ್ಕಿ ಹಿಟ್ಟನ್ನು ಹಾಕಿ ಅದರಲ್ಲಿ ನಾನು ಹೂರಣ ಹಾಕಿ ತುಂಬ ತುಂಬ್ತಾ ಇದ್ದೀನಿ. ಈ ಪ್ರೊಸೆಸ್ ನನಗೆ ತುಂಬಾ ಇಷ್ಟ ಆಯಿತು. ನಾನು ಯಾವಾಗ್ಲೂ ಮಾಡುವಾಗ, ಪ್ರತಿ ವರ್ಷ ಮಾಡುವಾಗ ನನಗೆ ತುಂಬಾ ಇಷ್ಟ ಆಗುತ್ತೆ. ನಾನು ಇಪ್ಪತ್ತೊಂದು ಮಾಡಿದೆ, ನನಗೆ ಅನ್ನಿಸ್ಲೇ ಇಲ್ಲ, ಅಂದರೆ ಬೇಜಾರಂತ ಅನ್ನಿಸ್ಲಿಲ್ಲ. ತುಂಬಾ ಇಷ್ಟಪಟ್ಟು ತುಂಬ ಇಂಟ್ರೆಸ್ಟಿಂದ ನಾನು ಮಾಡಿದೆ. ನೋಡಿ ನಾನು ಈ ಥರ ಅದಲ್ಲಿ ಮೌಲ್ಡಲ್ಲಿ ಹಾಕಿ ಅದನ್ನು ಈಗ ಅದಕ್ಕೆ ಹೂರಣ ಹಾಕಿ ಸ್ವಲ್ಪ ಅಕ್ಕಿ ಹಿಟ್ಟು ಮೇಲ್ಗಡೆಯಿಂದ ಪ್ಯಾಚ್ ಮಾಡಿದ್ರೆ ಆಯಿತು. ತುಂಬ ಚೆನ್ನಾಗಿ ಒಂದೇ ಶೇಪ್ ಒಂದೇ ಸೈಜಲ್ಲಿ ಚೆನ್ನಾಗಿ ಮೋದಕ ಬರುತ್ತೆ. ಸೊ ಇದು ನಿಮ್ಮ ಹತ್ರ ಮೌಲ್ಡ್ ಇಲ್ಲ ಅಂತಂದರೆ ಕೈಯಿಂದನೂ ಕೂಡ ಮಾಡ್ಬೋದು. ನಾನು ಕೈಯಿಂದ ಮುಂಚೆ ಮಾಡ್ತಾಯಿದ್ದೆ, ಅಂದರೆ ಗೋಧಿ ಹಿಟ್ಟಿಂದ ಕೂಡ ನಾನು ಮಾಡ್ತೀನಿ ಮೋದಕ. ಆದರೆ ಅದೇನಾಗುತ್ತೆ, ಒಂದೇ ಶೇಪ್ ಬರೋದಿಲ್ಲ. ಸೊ ಈ ಥರ ಮೌಲ್ಡ್ ಇದ್ದರೆ ಒಂದು ಶೇಪ್ ಬರುತ್ತೆ ಮತ್ತು ಚೆನ್ನಾಗಿ ಕಾಣಿಸುತ್ತೆ. ನೈವೇದ್ಯಕ್ಕೆಲ್ಲ ಇಟ್ಟಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ ಎಷ್ಟು ಕ್ಲೀನಾಗಿ ಬ್ಯೂಟಿಫುಲ್ಲಾಗಿ ಬರುತ್ತೆ.
ಹ್ಯಾಪಿ ಗಣೇಶ ಚತುರ್ಥಿ ಎಲ್ಲರಿಗೂ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವಾಗ ಮೋದಕ ಮಾಡ್ತಾ ಇದ್ದೀನಿ. ಇದು ನಮ್ಮ ಮನೆಯಲ್ಲಿ ಟ್ವೆಂಟಿ ಒನ್ ಮೋದಕ ಮಾಡ್ತಾರೆ. ಸೊ ಹಾಗಾಗಿ ಇದು ಅಕ್ಕಿ ಹಿಟ್ಟಿಂದ ಮಾಡ್ತಾರೆ. ಸೊ ಇದು ಮೋಲ್ಡ್. ಸೊ ಅದರಿಂದ ಇದೆಲ್ಲ ಮಿಶ್ರಣ ಹಾಕಿ ಇವತ್ತು ನಾನು ಮೋದಕನ ಮಾಡ್ತಾ ಇದ್ದೀನಿ. ಸೊ ತುಂಬಾ ಈಸಿ. ಸೊ ಟೆನ್ ಮೋದಕ ಆಗಿದೆ. ಸೊ ಇನ್ನು ಲೆವೆನ್ ಮೋದಕ ಮಾಡಬೇಕು. ಅದನ್ನೇ ಪ್ರೊಸೆಸ್ ನಡೆದಿದೆ. ಸೊ ಎಲ್ಲರೂ ಬ್ಯುಸಿ ಇರ್ತೀರಾ, ನಿಮ್ಮ ಮನೆಯಲ್ಲೂ ಕೂಡ ಎಲ್ಲ ಸೆಲೆಬ್ರೇಷನ್ ಮಾಡ್ತಾ ಇರ್ತೀರಾ ಅಂದ್ಕೊಳ್ತಾ ಇದ್ದೀನಿ. ಸೊ ಹೇಳ್ತೀನಿ ಏನೆಲ್ಲ ಇವತ್ತು ಡಿಶಸ್ ಎಲ್ಲ ಮಾಡ್ತಾ ಇದ್ದೀನಿ ಅಂತ. ಇವತ್ತು ಸಿಂಪಲ್ಲಾಗಿ ಡಿಶಸನ್ನು ಇಟ್ಕೊಂಡಿದ್ದೀನಿ. ಸೊ ಮೋದಕ ಎಷ್ಟು ಕ್ಯೂಟಾಗಿ ಬಂದಿದೆ ಅಲ್ಲ, ಚೆನ್ನಾಗಿ ಬಂದಿದೆ. ಸೊ ಮೋದಕ ರೆಡಿ ಆಯಿತು. ಈ ಥರ ಸ್ಟೀಮ್ ಮಾಡಬೇಕು. ಅದನ್ನು ಏನು ಶೇಪ್ ಕೊಟ್ಟಾದಮೇಲೆ ಈ ಥರ ಸ್ಟೀಮ್ ಮಾಡಬೇಕಾಗತ್ತೆ. ಒಂದು ಫೈವ್ ಟೆನ್ ಮಿನಿಟ್ಸ್ ಸ್ಟೀಮ್ ಮಾಡಬೇಕು. ಸ್ವಲ್ಪ ಗಟ್ಟಿ ಅನ್ನಿಸ್ಬೇಕು. ಅದಾದಮೇಲೆ ಮೋದಕ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಒಂದೇ ಸಮ ಒಂದೇ ಕರೆಕ್ಟ್ ಶೇಪಲ್ಲಿ ಚೆನ್ನಾಗಿ ಬಂದಿದೆ. ಈ ಕಡೆ ನಾನು ಅಡುಗೆ ಮಾಡ್ತಾಯಿದ್ದೆ. ಒಂದು ಸೈಡ್ ಇವರು ಪೂಜೆನ ರೆಡಿ ಮಾಡ್ತಾಯಿದ್ರು ಪೂಜೆಗೆಲ್ಲ. ಸೊ ನಾನು ನಾನು ಬೆಳಗ್ಗೆನೇ ಮೋದಕನ ಏನು ನೈವೇದ್ಯ ಮಾಡ್ತೀನಿ. ಮಧ್ಯಾಹ್ನ ಅಷ್ಟರಲ್ಲಿ ನಾನು ಇದು ಏನು ಬೇರೆ ಡಿಶಸ್ ಮಾಡ್ತೀನಲ್ಲ, ಬೇರೆ ಅದು ಊಟಕ್ಕೆ ಅಂತ ರೆಡಿ. ಸೊ ಅದನ್ನು ನೈವೇದ್ಯ ಮಾಡಬೇಕು. ಸೊ ಹಾಗೆ ಬೆಳಗ್ಗೆನೇ ನಾನು ಮೋದಕನ ನೈವೇದ್ಯ ಮಾಡಿದೆ. ಸೊ ಇವರು ನನಗೆ ತುಂಬಾ ಹೆಲ್ಪ್ ಮಾಡ್ತಾರೆ. ಅಂದರೆ ಈಗ ನಾನು ಅಡುಗೆ ಮಾಡ್ತಾಯಿದ್ರೆ ಪೂಜೆ ಎಲ್ಲನೂ ಅವ್ರದ್ದೇ, ಅವರೇ ಎಲ್ಲ ನೋಡ್ಕೋತಾರೆ. ಮಧ್ಯೆ ಮಧ್ಯೆ ಏನಾದರೂ ತೆಗೆದು ಕೊಡಬೇಕು ಅಥವಾ ಏನಾದರೂ ಇದ್ದರೆ ನಾನು ಅವ್ರಿಗೆ ಹೇಳ್ತಾ ಇರ್ತೀನಿ ಈ ಥರ ಮಾಡಿ ಅಂತ ಅಷ್ಟೇ. ಇಲ್ಲಾಂತಂದರೆ ತುಂಬಾ ಹೆಲ್ಪ್ ಮಾಡ್ತಾರೆ. ಪೂಜೆಗಂತೂ ಪೂರ್ತಿ ಅವರೇ ಎಲ್ಲ ನೋಡ್ಕೋತಾರೆ. ಸೊ ನನಗೆ ಅಷ್ಟು ಏನು ಪೂಜೆನೂ ನೋಡಬೇಕು ಮತ್ತು ಅಡುಗೆನೂ ಮಾಡಬೇಕು ಅಂತ ಏನಿರೋದಿಲ್ಲ. ನಾನು ಜಸ್ಟ್ ಅಡುಗೆ ಮಾಡ್ತಾಯಿರ್ತೀನಿ. ಸೊ ಈ ಥರ ಮಾಡಿದ್ರೆ ತುಂಬ ಬೇಗ ಕೂಡ ಆಗುತ್ತೆ ಮತ್ತು ಸುಸ್ತಂತ ಅನಿಸೋದಿಲ್ಲ. ಮತ್ತು ಸಂಜೆ ಎಲ್ಲ ನಾವು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ನನಗೆ ಈ ಈ ಸಲ ಈ ವರ್ಷ ತುಂಬಾ ಪ್ಲ್ಯಾನ್ಸ್ ಇತ್ತು. ಆ್ಯಕ್ಚುಲಿ ನಾನು ಇದು ಏನು ಚೆನ್ನಾಗಿ.
ರೆಡಿ ಆಗಬೇಕು ಮತ್ತು ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ. ಸೊ ಒಂದು ರೀಸನಿಂದ ಅದು ಆಗಲಿಲ್ಲ. ಮತ್ತು ಈ ವರ್ಷ ನಾವು ಗಣಪತಿ ಮೂರ್ತಿಯನ್ನು ತೊಗೊಂಡು ಬಂದಿಲ್ಲ, ಅಂದರೆ ಐಡಲ್ನ. ಯಾಕೆ ಅಂತಂದರೆ ಇವರು ಇವತ್ತನೇ ಅಂದರೆ ಆ ದಿನವೇ ಏನು ಗಣೇಶ್ ಚತುರ್ಥಿ ಇದೆ ಅದೇ ದಿನ ಇವರು ಔಟ್ ಆಫ್ ಕಂಟ್ರಿ ಅಂದರೆ ಸ್ವಿಟ್ಜರ್ಲ್ಯಾಂಡಿಗೆ ಹೋಗೋದಿತ್ತು. ಸೊ ಹಾಗಾಗಿ ಗಣಪತಿ ತೊಗೊಂಡು ಬಂದು ಮತ್ತು ಅದನ್ನು ಮತ್ತೆ ಇವತ್ತು ಸಂಜೆ ವಿಸರ್ಜನೆ ಅದೆಲ್ಲ ತುಂಬ ಟೈಮ್ ಆಗುತ್ತೆ. ಅವ್ರಿಗೆಲ್ಲ ಪ್ಯಾಕಿಂಗ್ ಮಾಡೋದಿತ್ತು ಮತ್ತು ಅವ್ರಿಗೆ ಸ್ವತಃ ರೆಸ್ಟ್ ಬೇಕಾಗಿತ್ತು. ಯಾಕಂದರೆ travelling almost sixteen to seventeen hours continuous ಫ್ಲೈಟಲ್ಲಿ travel ಮಾಡಬೇಕಾಗತ್ತೆ. ಸೊ ಹಾಗಾಗಿ ಈ ವರ್ಷ ನಾವು ಮೂರ್ತಿಯನ್ನು ತೊಗೊಂಬಂದಿಲ್ಲ. ಸೊ ಹಾಗಾಗಿ ನಾನೇನು ಪ್ಲ್ಯಾನ್ ಮಾಡಿದೆ, ನಮ್ಮ ಹತ್ರ ಒಂದು ಸಿಲ್ವರ್ ಚಿಕ್ಕ ಮೂರ್ತಿ ಇದೆ, ಗಣಪತಿ ಮೂರ್ತಿ. ಆ ಮೂರ್ತಿಯನ್ನು ಮಧ್ಯೆ ಇಟ್ಟು ಅದಕ್ಕೆಲ್ಲ ಹೂವಿನ ಅಲಂಕಾರ ಮತ್ತು ಏನು ಗೆಜ್ಜೆ ವಸ್ತ್ರ, ಇದು ಕಾಟನ್ನಿಂದ ಏನು ಹತ್ತಿಂದ ಮಾಡ್ತೀವಿ ಈ ಹಾರ, ಇದಕ್ಕೆ ನಾವು ಗೆಜ್ಜೆ ವಸ್ತ್ರ ಅಂತೀವಿ. ಸೊ ಇದನ್ನು ಹಾಕಿ, ಇದೇ ಆ್ಯಕ್ಚುಲಿ ಶ್ರೇಷ್ಠ ದೇವರಿಗೆ. ಸೊ ಇದನ್ನು ಹಾಕಿ ಸಿಂಪಲ್ಲಾಗಿ ಮೋದಕ ಮಾಡಿ, ಸಿಂಪಲ್ ಅಡುಗೆ ಮಾಡಿ ನಾವು ಸೆಲೆಬ್ರೇಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಸೊ ಇಷ್ಟರಲ್ಲಿ ನಮಗೆ ಖುಷಿ ಇದೆ, ತುಂಬಾ ಖುಷಿ ಆಯಿತು. ಮತ್ತು ನಮ್ಮ ಅತ್ತೆ ಮಾವ ಮನೆಯಲ್ಲಂತೂ ಇಡ್ತಾರೆ ಅವರು, ಇದು ಏನು ಅಲ್ಲಿ ಕೂಡ ಐಡಲ್ ತೊಗೊಂಬರ್ತಾರೆ. ಅಲ್ಲಿ ಒಂದಿನ ಅಂದರೆ ಬೆಳಗ್ಗೆ ತೊಗೊಂಬಂದು ಸಂಜೆ ವಿಸರ್ಜನೆ ಮಾಡ್ತಾರೆ. ಸೊ ಹಾಗಾಗಿ ಅವರು ಮಾಡ್ತಿದ್ದಾರೆ. ಸೊ ನಾವು ಇಟ್ಟಿಲ್ಲ ಅಂತಂದರೂ ಪರವಾಗಿಲ್ಲ. ನಾವು ಆ್ಯಕ್ಚುಲಿ ನಮಗೆ ಇಷ್ಟ ಆ್ಯಕ್ಚುಲಿ ಆ ದಿನ ನಾವು ಸೆಲೆಬ್ರೇಟ್ ಮಾಡ್ತಾಯಿದ್ವಿ ಅಂದರೆ ಈ ಥರ ಐಡಲ್ ತೊಗೊಂಡು ಬಂದು ಇಟ್ಟು ಪೂಜೆ ಮಾಡೋದಕ್ಕೆ ನಮಗೂ ಕೂಡ ಇಷ್ಟ ಆಗುತ್ತೆ. ನಮಗೆ ಟೈಮ್ ಸಿಕ್ಕರೆ ನಾವು ಅಲ್ಲಿ ಹೋಗ್ತೀವಿ ಅತ್ತೆ ಮಾವ ಹತ್ರ ಸೆಲೆಬ್ರೇಟ್ ಮಾಡೋದಕ್ಕೆ. ಇಲ್ಲ ಅಂತಂದರೆ ಇಲ್ಲೇ ನಮ್ಮ ಇದರಲ್ಲೇ ಮನೆಯಲ್ಲೇ ನಾವು ತೊಗೊಂಡು ಬಂದು ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಈ ಸಲನೂ ನಮಗೇನು ಟೈಮ್ ಇಲ್ಲ, ಯಾಕಂದರೆ ಇವ್ರು ಇವ್ರಿಗೆ ಒಂದೇ ದಿನ ಲೀವ್ ಸಿಗೋದು, ಒಂದೇ ದಿನ ಹಾಲಿಡೇ ಇರುತ್ತೆ. ಸೊ ಹಾಗೆ ಹೋಗಿ ಬರೋದಕ್ಕೇ ಒಂದಿನ ಬೇಕು. ಸೊ ಹಾಗಾಗಿ ಟೈಮ್ ಸಿಗ್ತಾ ಇರಲಿಲ್ಲ. ಸೊ ಈ ವರ್ಷವೂ ಇಲ್ಲ. ಸೊ ನೆಕ್ಸ್ಟ್ ಇಯರ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಅಲ್ಲೇ ಹೋಗಿ ಸೆಲೆಬ್ರೇಟ್ ಮಾಡಬೇಕು ಅಂತ. ಸೊ ನೋಡೋಣ ಹೇಗಾಗತ್ತೆ. ಅವ್ರಿಗೇನಾದರೂ ಹೆಚ್ಚಿನ ಟೈಮ್ ಸಿಕ್ಕರೆ, ಹೆಚ್ಚು ಹಾಲಿಡೇ ಸಿಕ್ಕರೆ ಡೆಫಿನೆಟ್ಲಿ ನಮ್ಮ ಅತ್ತೆ ಮಾವ ಜೊತೆ ನೆಕ್ಸ್ಟ್ ಇಯರು ನಾವು ಸೆಲೆಬ್ರೇಟ್ ಮಾಡ್ತೀವಿ ಗಣೇಶ್ ಚತುರ್ಥಿ. ಸೊ ಈ ವರ್ಷ ಇಷ್ಟು ಸಿಂಪಲಾಗಿ.
ನಮ್ಮ ಮನೆ ಗಣಪತಿ ಪೂಜೆ ಹೀಗಾಯಿತು, ಸಿಂಪಲ್ಲಾಗಿ ಆಚರಿಸಿದ್ವಿ. ಈ ವರ್ಷ ಆ್ಯಕ್ಚುಲಿ ನಾನು ಸ್ವಲ್ಪ ತುಂಬಾ ಪ್ಲ್ಯಾನಿಂಗ್ಸ್ ಮಾಡ್ಕೊಂಡಿದ್ದೆ. ಅಂದರೆ ಗಣಪತಿನ ಇಕೋ ಫ್ರೆಂಡ್ಲಿ ಗಣಪತಿ, ಮಣ್ಣಿನ ಗಣಪತಿ ಏನಿರುತ್ತೆ ಅದನ್ನೇ ತೊಗೊಂಡು ಬರೋಣ ಅಂತ. ಲಾಸ್ಟ್ ಇಯರ್ ನಮಗೆ ತರೋಕ್ಕಾಗಲಿಲ್ಲ, ಎಂಡ್ ಮೂಮೆಂಟಲ್ಲಿ ನಮಗೆ ಸಿಗಲಿಲ್ಲ ಆ್ಯಕ್ಚುಲಿ. ಹಾಗೆ ಈ ವರ್ಷ ತೊಗೊಂಡು ಬರೋಣ. ಮತ್ತು ಸೀರೆ ಎಲ್ಲ ನಾನು ಚೆನ್ನಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ, ಸೀರೆ ಎಲ್ಲ ಉಟ್ಟು ಈವ್ನಿಂಗ್ ಮತ್ತು ಬೆಳಗ್ಗೆ ಪೂಜೆ ಮಾಡೋಣ ಅಂತ. ಸೊ ಅದೆಲ್ಲ ಪ್ಲ್ಯಾನ್ ಏನೂ ಆಗಲಿಲ್ಲ ಈ ವರ್ಷ, ಯಾಕಂದರೆ ತುಂಬಾ ಬ್ಯುಸಿ ಆಗಿಬಿಟ್ಟೆ ನಾನು ಈವ್ನಿಂಗ್ ಟೈಮಲ್ಲಿ, ಇವರು ಹೊರಡೋದಿತ್ತಲ್ವ. ಹಾಗಾಗಿ ಸಂಜೆ ಸೀರೆ ಉಟ್ಟು ಪೂಜೆ ಮಾಡೋಣ ಅಂತೆಲ್ಲ ಅಂದ್ಕೊಂಡಿದ್ದೆ. ಆದರೆ ಇವ್ರಿಗೆ ಸ್ವಲ್ಪ ಪ್ಯಾಕಿಂಗಲ್ಲಿ ಹೆಲ್ಪ್ ಮಾಡೋದಿತ್ತು ನನಗೆ, ಮತ್ತು ಇವತ್ತೇ ಹೊರಡೋ ಹೊರಡೋದಿತ್ತಲ್ಲ, ಹಾಗಾಗಿ ಏನೂ ಪ್ಲ್ಯಾನ್ಸ್ ಆಗಿಲ್ಲ. ಸೊ ಹಾಗಾಗಿ ಸಿಂಪಲಾಗಿಯೇ ಪೂಜೆನೂ ಆಯಿತು. ಸೊ ಅದೇನು ನಾನು ವೀಡಿಯೋ ಕ್ಯಾಪ್ಚರ್ ಮಾಡಿಲ್ಲ. ಇವತ್ತು ತುಂಬಾ ಖುಷಿ ದಿನ. ಇವತ್ತಿನ ದಿನಾನೇ ಅವರು ಸ್ವಿಟ್ಜರ್ಲ್ಯಾಂಡಿಗೆ ಹೋಗ್ತಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. Really proud of him. ಅಲ್ಲಿ ಅವ್ರಿಗೆ ಟ್ರೈನಿಂಗ್ ಮತ್ತು ಆಫೀಸ್ ಕೆಲಸ ಇದೆ. ಸೊ ತುಂಬಾ ಚೆನ್ನಾಗಿರತ್ತೆ. ಸೊ ಪೂಜೆ ಎಲ್ಲ ಆಯಿತು. ಈಗ ನಾನು ಇದು ವಡೆ ಮಾಡ್ತಾಯಿದ್ದೀನಿ. ಇದು ಸಬ್ಬಕ್ಕಿ ಹಾಕಿ ವಡೆ ಮಾಡ್ತಾಯಿದ್ದೀನಿ. ಇದರಲ್ಲಿ ದಾಲಿದೆ, ಅಂದರೆ ಕಡಲೆಬೇಳೆ ಆಗಿರ್ಬೋದು, ಬೇಳೆ ತುಂಬ ಥರದ ಬೇಳೆಗಳಿವೆ. ಕಡಲೆಬೇಳೆ ಮತ್ತು ತುರ್ ತುರ್ದಾಲ್ ಏನಿರುತ್ತೆ ಅದು, ಮತ್ತು ಮೂಂಗ್ ದಾಲು, ಮತ್ತು ಲೆಂಟಿಲ್ಸ್ ರೆಡ್ ಇದು ಮಸೂರಿ ದಾಲ್ ಏನಂತೀವಿ ಅದು. ಸೊ ಇದನ್ನೆಲ್ಲನೂ ನಾನು ನೆನೆ ನೆನೆ ಹಾಕಿದ್ದೆ. ಸೊ ಇವತ್ತು ಬೆಳಗ್ಗೆ ಅದನ್ನು ನೀರು ತೆಗೆದುಬಿಟ್ಟು ಅದನ್ನು ಮಿಕ್ಸಿ ಮಾಡಿ ಅದಕ್ಕೆ ನಾನು ಸ್ವಲ್ಪ ಉಪ್ಪು, ಜೀರಿಗೆ, ಇಂಗು, ಹಳದು ಮತ್ತು ಹಸಿಮೆಣಸಿನ್ಕಾಯಿನ ಹಾಕಬೇಕು. ಖಾರ ಹಾಕಬಾರ್ದು, ಅಷ್ಟು ಚೆನ್ನಾಗಿ ಅನಿಸಲ್ಲ. ಹಸಿಮೆಣಸಿನ್ಕಾಯಿ ಮತ್ತು ಸಬ್ಬಕ್ಕಿ ಸೊಪ್ಪು. ಸೊ ಸಬ್ಬಕ್ಕಿ ಸೊಪ್ಪು ಹಾಕಿ ಹಾಕೋದ್ರಿಂದ ಫ್ಲೇವರ್ ಮತ್ತು ಟೇಸ್ಟ್ ತುಂಬಾ ಆಸಮ್, ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಇದು ಯೂಶ್ವಲಿ ಯಾವಾಗಲೂ ಮಾಡ್ತಾ ಇರ್ತೀನಿ. ಈ ಥರ ಡೀಪ್ ಫ್ರೈ ಮಾಡ್ಬೋದು. ನಾನು ಫೆಸ್ಟಿವಲ್ಗಳಲ್ಲಿ ಸ್ವಲ್ಪ ಡೀಪ್ ಫ್ರೈ ಮಾಡ್ತೀನಿ. ಕೆಲವು ದಿನಗಳಲ್ಲಿ ಬೇರೆ ದಿನಗಳೆಲ್ಲ ಮಾಡುವಾಗ ನಾನು ಶಾಲೋ ಫ್ರೈ ಮಾಡ್ತೀನಿ. ಅಂದರೆ ಜಸ್ಟ್ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ಸ್ವಲ್ಪ ಸ್ವಲ್ಪ ಉಂಡೆ ಥರ ತಟ್ಟಿ ಅದನ್ನು ಶಾಲೋ ಫ್ರೈ ಮಾಡ್ಕೊಳ್ತೀನಿ. ಸೊ ಅದು ಆಯಿತು. ಅದಾದಮೇಲೆ ಇವತ್ತು ಸ್ವಲ್ಪ ಉಸುಳಿ ಮಾಡಿದ್ದೆ ಅದು, ಆಮೇಲೆ ಕೋಸಂಬರಿ, ಕೋಸಂಬರಿಗೆ ನೆನೆ ಹಾಕಿದ್ದೆ. ಮೂಂಗು ಮೂಂಗ್ ದಾಲ್ ಕೋಸಂಬರಿ ನಾನು ಯೂಶ್ವಲಿ ಮಾಡೋದು. ಅದಕ್ಕೆಲ್ಲ ಕ್ಯಾರೆಟು ಮತ್ತು ಕುಕ್ಕುಂಬರ್ ಹಾಕಿ. ಸೊ ಈಗ ನೈವೇದ್ಯ ಮಾಡ್ತಿದ್ದಾರೆ, ನೈವೇದ್ಯ ತಕ್ಕೊಟ್ಟೆ. ಸೊ ಇವತ್ತು ಸಿಂಪಲ್ಲಾಗಿ ಡಿಶ್ ಇಷ್ಟು, ಇಲ್ಲಾಂತಂದರೆ ಇವತ್ತು ಹೋಳಿಗೆ ಮಾಡಬೇಕು. ಆ್ಯಕ್ಚುಲಿ ಇವರು ಇರೋದಿಲ್ಲಲ್ಲ, ಇವರು ಇವತ್ತು ನೈಟ್ ಹನ್ನೊಂದು ಗಂಟೆಗೆ ಹೋಗಬೇಕು. ಅವರ ಫ್ಲೈಟ್ ಇರೋದು ನಾಲ್ಕು ಗಂಟೆಗೆ. ಆದರೆ ಚೆಕ್ ಇನ್ ಅದು ಇದು ಅಂತೆಲ್ಲ ತುಂಬ ದೊಡ್ಡ ಪ್ರೊಸೆಸ್ ಇರುತ್ತೆ. ಇಂಟರ್ನ್ಯಾಷನಲ್ ಫ್ಲೈಟಿಗೆ ಸ್ವಲ್ಪ four hours before four hours ಹೋಗಬೇಕಾಗತ್ತೆ. ಸೊ ಹಾಗಾಗಿ ಸಿಂಪಲ್ಲಾಗಿ ಅಡುಗೆ, ಯಾಕಂದರೆ ಫೆಸ್ಟಿವಲ್ ಥರ ಅನ್ನಿಸ್ಬೇಕಲ್ಲ. ಸೊ ಹಾಗಾಗಿ ಸಿಂಪಲ್ಲಾಗಿ ನೈವೇದ್ಯ ಮಾಡಿದ್ದೆ. ಸೊ ಸಂಜೆ ಮತ್ತೆ ದೀಪ ಹಚ್ಚಿ ಇನ್ನೊಂದ್ಸಲ ಆರತಿ ಆಗತ್ತೆ. ಸೊ ಇದಾದರೆ ಆಯಿತು ನಮ್ಮ ಗಣೇಶ ಚತುರ್ಥಿ ಹಬ್ಬ. ಸೊ ಈ ವರ್ಷ ಸಿಂಪಲ್ಲಾಗಿ ಆಯಿತು. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ನೂ ಯಾರು ವಿತೌಟ್ ಸಬ್ಸ್ಕ್ರೈಬಿಂಗ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.